Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಗುರುವಾರ, ರಾಯರ ವಾರ. ನಾವು ರಾಯರನ್ನ ನೆನೆಯುತ್ತಾ ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಅಂದರೆ ಇವತ್ತು ಇಪ್ಪತ್ತೊಂದನೇ ತಾರೀಕು ಗುರುವಾರ ಗುರುಪುಷ್ಯಮಿ ಯೋಗ ಅಂತ ಬಂದಿದೆ. ಅಂದರೆ ಗುರುಪುಷ್ಯಮಿ ನಕ್ಷತ್ರದಲ್ಲಿ ಗುರುಪುಷ್ಯಮಿ ಯೋಗವನ್ನು ಆಚರಿಸ್ತಾರೆ. ಅಂದರೆ ಇಂದು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಈ ಯೋಗ ಇರುತ್ತೆ. ಈ ದಿನ ಯಾವ ವಸ್ತುವನ್ನು ಖರೀದಿ ಮಾಡಿದ್ರೆ ಲಕ್ಷ್ಮೀ ಕುಬೇರರು ಒಲಿಯುತ್ತಾರೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಂದರೆ ಇಂದು ಆಗಸ್ಟ್ ಇಪ್ಪತ್ತೊಂದನೇ ಗುರುವಾರ ಅತ್ಯಂತ ಶಕ್ತಿ ಶಕ್ತಿಶಾಲಿಯಾದ ಗುರುಪುಷ್ಯಮಿ ಯೋಗ ಬಂದಿದೆ. ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಇದನ್ನು ಗುರುಪುಷ್ಯಮಿ ಯೋಗ ಅಥವಾ ಗುರುಪುಷ್ಯಾಮೃತ ಯೋಗವೆಂದು ಕರೆಯುತ್ತಾರೆ. ನಿಗದಿತ ಮುಹೂರ್ತಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಶುಭ ಶುಭ ಲಾಭವಾಗುತ್ತದೆ ಎಂದು ಪಂಚಾಂಗ ಹೇಳುತ್ತದೆ. ಇಂತಹ ಶುಭ ಮುಹೂರ್ತಗಳಲ್ಲಿ ಪುಷ್ಯ ನಕ್ಷತ್ರವು ಕೂಡ ಒಂದು. ಈ ನಕ್ಷತ್ರವು ಸನ್ಮಂಗಳವನ್ನುಂಟು ಮಾಡುತ್ತದೆ. ಈ ಅದ್ಭುತವಾದ ಯೋಗವು ಬಹಳ ವಿರಳವಾಗಿ ಸಂಭವಿಸುತ್ತದೆ. ಹಾಗಾಗಿ ಇಂದಿನ ದಿನ ತಪ್ಪದೆ ಗುರುವಿನ ಆರಾಧನೆಯನ್ನು ಮಾಡಬೇಕು. ಇದರ ಜೊತೆಯಲ್ಲಿ ವಿಷ್ಣು ಸಮೇತ ತಾಯಿ ಲಕ್ಷ್ಮಿಯನ್ನು ಪೂಜಿಸಬೇಕು. ಈ ದಿನ ಶ್ರದ್ಧಾ ಭಕ್ತಿಯಿಂದ ಲಕ್ಷ್ಮಿಯನ್ನು ಪೂಜಿಸಿದರೆ ಶಾಶ್ವತವಾಗಿ ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಯಾಕೆಂದರೆ ಪುಷ್ಯ ನಕ್ಷತ್ರದಲ್ಲಿಯೇ ತಾಯಿ ಲಕ್ಷ್ಮಿಯು ಅಂದರೆ ಮಹಾಲಕ್ಷ್ಮಿಯು ಜನಿಸಿದಳೆಂದು ಹೇಳುತ್ತಾರೆ. ಇದರಿಂದ ದುಪ್ಪಟ್ಟು ಫಲಗಳು ಲಭಿಸುವುದಲ್ಲದೆ ಮನೆಯಲ್ಲಿ ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗುತ್ತವೆ. ಈ ಯೋಗವು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಇರುತ್ತದೆ. ಈ ಸಮಯದಲ್ಲಿ ಗುರು ಗ್ರಹದ ಪ್ರಭಾವವು ಅಧಿಕವಾಗಿರುತ್ತದೆ. ಈ ನಕ್ಷತ್ರದಲ್ಲಿ ಕೆಲವು ಪರಿಹಾರಗಳನ್ನು ಮಾಡುವುದರಿಂದ ನಿಮ್ಮ ಹಣೆ ಬರಹವನ್ನೇ ಬದಲಾಯಿಸಿಕೊಳ್ಳಬಹುದು. ಈ ನಕ್ಷತ್ರದಲ್ಲಿ ಏನೇ ಖರೀದಿಸಿದರೂ ಅಥವಾ ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಅದರಿಂದ ಕುಟುಂಬಕ್ಕೆ ಶುಭ ಫಲಿತಾಂಶಗಳು ಮತ್ತು ಕುಟುಂಬದ ಸದಸ್ಯರ ಏಳಿಗೆ ಆಗುತ್ತದೆ. ಈ ಗುರುಪುಷ್ಯಮಿ ಯೋಗದಲ್ಲಿ ಕೆಲವು ವಸ್ತುಗಳನ್ನು ಖರೀದಿಸಿ ಮನೆಗೆ ತಂದರೆ ಹಣದ ವಿಷಯದಲ್ಲಿ ಅಂದರೆ ಸಂಪತ್ತಿನ ವಿಷಯದಲ್ಲಿ ನಿಮಗೆ ಖಂಡಿತ ಅದೃಷ್ಟ ಲಭಿಸುತ್ತದೆ. ಕುಬೇರನ ಆಶೀರ್ವಾದದಿಂದ ಮನೆಯಲ್ಲಿ ಹಣದ ಸಮಸ್ಯೆಗಳು ಬರುವುದಿಲ್ಲ. ನಮ್ಮ ಶಾಸ್ತ್ರಗಳ ಪ್ರಕಾರ ಈ ಪುಷ್ಯ ನಕ್ಷತ್ರದಲ್ಲಿ ಚಿಕ್ಕದೊಂದು ಚಿನ್ನವನ್ನು ಖರೀದಿಸಿದರೂ ಕೂಡ ಲಕ್ಷ್ಮೀ ಕಟಾಕ್ಷದಿಂದ ನಿಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರುತ್ತೀರಿ. ಹಾಗೆಯೇ ಚಿನ್ನವನ್ನೇ ಖರೀದಿಸಬೇಕೆಂದೇನೂ ಇಲ್ಲ. ನಾಳೆ ತಪ್ಪದೆ ಚಿನ್ನಕ್ಕೆ ಸ ಅಂದರೆ ಇಂದು ಚಿನ್ನಕ್ಕೆ ಸಮಾನವಾದ ಅರಿಶಿಣ ಅಥವಾ ಅರಿಶಿಣದ ಕೊಂಬನ್ನು ಖರೀದಿಸಿದರೂ ಚಿನ್ನ ಖರೀದಿಸಿ ಅಂದರೆ ಚಿನ್ನ ಖರೀದಿಸಿದಷ್ಟೇ ಫಲ ಲಭಿಸುತ್ತದೆ. ಏಕೆಂದರೆ ಅರಿಶಿಣವು ಹಣವನ್ನು ಆಕರ್ಷಿಸುತ್ತದೆ. ಅರಿಶಿಣ ಬಣ್ಣದ ಯಾವುದೇ ವಸ್ತುವನ್ನು ಖರೀದಿಸಿದರೂ ಅಂದರೆ ಕಡಲೆ ಬೇಳೆ, ಹಿತ್ತಾಳೆ, ತುಪ್ಪ, ಇವುಗಳಲ್ಲಿ ಯಾವುದಾದರೂ ಒಂದನ್ನು ಖರೀದಿಸಿದರೂ ನಿಮಗೆ ಮನೆಗೆ ಧನಲಕ್ಷ್ಮಿ ಬಂದಂತೆ. ಹಾಗೆಯೇ ಬೆಳ್ಳಿ, ವಾಹನ, ಎಲೆಕ್ಟ್ರಿಕ್ ವಸ್ತುಗಳನ್ನು ಖರೀದಿಸಿದರೂ ಅಪಾರ ಸಂಪತ್ತು ಲಭಿಸಿ ನೀವು ಬೇಗನೆ ಶ್ರೀಮಂತರಾಗುತ್ತೀರಿ. ಈ ದಿನ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಅಕ್ಕಿ, ಸಕ್ಕರೆ ಈ ರೀತಿಯ ಬಿಳಿ ಬಣ್ಣದ ವಸ್ತುಗಳನ್ನು ಖರೀದಿ ಮಾಡಬೇಕು. ಹಾಗೆಯೇ ಈ ದಿನ ಸಾಧ್ಯವಾದಷ್ಟು ಹಾಲನ್ನು ದಾನ ಮಾಡಿದರೆ ಮನೆಯಲ್ಲಿ ಬಹುಬೇಗ ಲಕ್ಷ್ಮಿಯ ಅನುಗ್ರಹದಿಂದ ಧನ ಕನಕ ಸಂಪತ್ತು ವೃದ್ಧಿಯಾಗುತ್ತದೆ. ಈ ದಿನ ಇಂದು ದೇವರ ನೈವೇದ್ಯಕ್ಕೆ ಕೆಂಪು ಕಲ್ಲು ಸಕ್ಕರೆ ಅಥವಾ ಬಾಳೆಹಣ್ಣನ್ನು ಅರ್ಪಿಸಬಹುದು. ಇದರ ಜೊತೆಯಲ್ಲಿ ಹಳದಿ ಬಣ್ಣದ ಹೂವು, ಹಣ್ಣುಗಳನ್ನು ಅರ್ಪಿಸಿದರೆ ಬಹಳ ಒಳ್ಳೆಯದು. ಈ ದಿನ ಗುರುಚರಿತ್ರೆ ಪಾರಾಯಣ ಮಾಡಿದರೆ ತುಂಬ ಒಳ್ಳೆಯದು. ಗುರುಪುಷ್ಯಮಿ ದಿನದಂದು ವಿಷ್ಣು ಸಹ ಸಮೇತ ಲಕ್ಷ್ಮೀದೇವಿ ಅಥವಾ ವೆಂಕಟೇಶ್ವರ ಮತ್ತು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಖರೀದಿ ಖರೀದಿಸಿ ದೇವರ ಮನೆಯಲ್ಲಿ ಇಟ್ಟುಕೊಂಡರೆ ಲಕ್ಷ್ಮೀನಾರಾಯಣರ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತದೆ. ನಿಮ್ಮ ದೇವರ ಮನೆಯಲ್ಲಿರುವ ವಿಷ್ಣು ಅಥವಾ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಸಣ್ಣ ದೀಪ ಹಚ್ಚಿ ಪೂಜಿಸಿದರೆ ಇಡೀ ವರ್ಷ ಪೂರ್ತಿ ಯಾವುದೇ ಆಪತ್ತುಗಳು ಬರದಂತೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಇಂದು ಈ ದಿನ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸುವುದು ಉತ್ತಮ. ಮತ್ತು ಕನಕಧಾರ ಸ್ತೋತ್ರವನ್ನು ಪಠಿಸಿದರೆ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಇದರ ಜೊತೆಯಲ್ಲಿ ಶ್ರೀ ಗುರುದೇವ ದತ್ತ ಶ್ರೀ ಈ ಮಂತ್ರವನ್ನು ಜಪಿಸಿದರೆ ಬಹಳ ಶ್ರೇಷ್ಠ. ಇಂದು ಅಂದರೆ ಈ ದಿನ ತಪ್ಪದೆ ಓಂ ನಮೋ ಹೇರಂಬ ಮದಮೋದಿತ ಅಸ್ಥಿಮುಖಾಯ ಮಮ ಸ್ವರ್ಣಂ ಪ್ರಾಪ್ತಂ ಕುರು ಕುರು ಸ್ವಾಹ ಎಂಬ ಸ್ವರ್ಣ ಗಣಪತಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಮುಂದಿನ ದಿನಗಳಲ್ಲಿ ನೀವು ಊಹಿಸಲು ಸಾಧ್ಯವಿಲ್ಲದಷ್ಟು ಚಿನ್ನವನ್ನು ಖರೀದಿಸುತ್ತೀರಿ. ನಿಮ್ಮ ಕಷ್ಟಗಳೆಲ್ಲವೂ ಬೇಗನೆ ದೂರವಾಗಬೇಕೆಂದರೆ ಗುರುವಾರ ತಪ್ಪದೆ ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕಿ. ಅಂದರೆ ಈ ದಿನ ಇದರಿಂದ ಮನೆಯಲ್ಲಿರುವ ನೆಗೆಟಿವ್ ಶಕ್ತಿ ನಿವಾರಣೆಯಾಗಿ ಕುಟುಂಬದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಹಾಗೆಯೇ ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿಣ ಲೇಪಿಸಿ ಕುಂಕುಮದ ಬೊಟ್ಟು ಇಟ್ಟು ದ್ವಾರದ ಮುಂದೆ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ. ಸ್ವಸ್ತಿಕ್ ಚಿಹ್ನೆಯಲ್ಲಿ ಸಕಲ ದೇವತೆಗಳು ನೆಲೆಸಿರುತ್ತಾರೆ. ಹಾಗಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆ ಹಾಕಿದರೆ ನಿಮ್ಮ ಜೀವನವು ಶೂನ್ಯದಿಂದ ಉನ್ನತ ಮಟ್ಟಕ್ಕೆ ಏರುತ್ತದೆ. ಅಷ್ಟ ದರಿದ್ರಗಳು ದೂರವಾಗಿ ಅದೃಷ್ಟ ನಿಮಗೆ ಮನೆಗೆ ಕಾಲಿಡುತ್ತದೆ. ಅಂದರೆ ಈ ಸಂಜೆ ಆರು ಗಂಟೆಯ ನಂತರ ಮನೆಯ ಮುಂದೆ ಎರಡು ದೀಪಗಳನ್ನು ಹಚ್ಚಿ ದ್ವಾರಕ್ಕೆ ನಿಮ್ಮ ಮನೆಗೆ ಪ್ರವೇ ಅಂದರೆ ಆರತಿ ಬೆಳಗ್ಗೆ. ಇದರಿಂದ ದೇವತೆಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ಗುರುಪುಷ್ಯಮಿ ಯೋಗದ ದಿನ ಎಲ್ಲರೂ ನೀರಿಗೆ ಸ್ವಲ್ಪ ಅರಿಶಿಣ ಸೇರಿಸಿ ಸ್ನಾನ ಮಾಡಿ. ನಿಮ್ಮ ಜಾತಕದಲ್ಲಿರುವ ದುರಾದೃಷ್ಟ ದೂರವಾಗಿ ಅದೃಷ್ಟ ಮತ್ತು ಐಶ್ವರ್ಯ ವೃದ್ಧಿಯಾಗುತ್ತದೆ. ಹಾಗೆಯೇ ಅರಿಶಿಣ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ಪ್ರತಿ ಕೆಲಸದಲ್ಲೂ ಯಶಸ್ಸು ಸಾಧಿಸುತ್ತೀರಿ. ತುಳಸಿ ಗಿಡಕ್ಕೆ ಐದು ಪ್ರದಕ್ಷಿಣೆಗಳನ್ನು ಹಾಕಿದರೆ ಕೋರಿದ ಕೋರಿಕೆಗಳು ಕೂಡಲೇ ನೆರವೇರುತ್ತದೆ. ಹಣ ಇಡುವ ಜಾಗದಲ್ಲಿ ಐದು ಏಲಕ್ಕಿಯನ್ನು ಈ ದಿನ ತಪ್ಪದೇ ಇಡಿ. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಗೋಮಾತೆಗೆ ಆಹಾರ ತಿನ್ನಿಸಿದರೆ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗಿ ಹಣದ ಹರಿವು ಹೆಚ್ಚುತ್ತದೆ. ಗುರುಪುಷ್ಯಮಿ ದಿನದಂದು ಬಡವರಿಗೆ ಆಹಾರ ಮತ್ತು ವಸ್ತ್ರದಾನ ಮಾಡುವುದು ಉತ್ತಮ. ಬ್ರಾಹ್ಮಣರಿಗೆ ಊಟ ಹಾಕಿ ದಕ್ಷಿಣೆ ಕೊಟ್ಟು ಆಶೀರ್ವಾದ ಪಡೆದರೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ. ಈ ಪುಷ್ಯ ನಕ್ಷತ್ರದಲ್ಲಿ ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ಒಳಿತಾಗುತ್ತದೆ. ಹೊಸ ವ್ಯವಹಾರಗಳು, ಹೊಸ ಕೆಲಸಗಳು ಕೈಗೆತ್ತಿಕೊಂಡರೂ ಅಥವಾ ಗೃಹ ಪ್ರವೇಶ ಮಾಡಿದರೂ ಶಾಶ್ವತವಾದ ಐಶ್ವರ್ಯ ಲಭಿಸುತ್ತದೆ. ಈ ದಿನ ಶ್ರೀ ಯಂತ್ರವನ್ನು ತಂದು ದೇವರ ಮನೆಯಲ್ಲಿ ಇಟ್ಟುಕೊಂಡರೆ ಕುಬೇರನ ಆಶೀರ್ವಾದದಿಂದ ನಿಮ್ಮ ಆದಾಯ ಹಂತ ಹಂತವಾಗಿ ಹೆಚ್ಚಿ ಬೇಗನೆ ಶ್ರೀಮಂತರಾಗುವ ಅವಕಾಶವಿದೆ. ಈ ದಿನ ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಸಿದ್ಧಿಯಾಗುತ್ತದೆ. ಆದರೆ ಮದುವೆಗೆ ಸಂಬಂಧಪಟ್ಟಂತಹ ಯಾವುದೇ ಆಚರಣೆಗಳನ್ನು ಈ ಯೋಗದಲ್ಲಿ ಮಾಡುವುದು ಅಶುಭ. ಯಾಕೆಂದರೆ ಈ ಯೋಗವು ಬ್ರಹ್ಮದೇವನಿಂದ ಶಾಪಗ್ರಸ್ತವಾಗಿದೆ. ಹಾಗಾಗಿ ಈ ಯೋಗದಲ್ಲಿ ಮದುವೆ ಆಚರಣೆಗಳನ್ನು ಮಾಡಿದರೆ ಕೆಡಕಾಗುತ್ತದೆ. ಮದುವೆಯ ಮಾತುಕತೆ ಅಥವಾ ನಿಶ್ಚಿತಾರ್ಥ ಇಂತಹ ಕಾರ್ಯಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಈ ದಿನ ತಪ್ಪದೆ ಗುರುವಿನ ಮತ್ತು ಲಕ್ಷ್ಮೀ ದೇವಿಯ ದೇಗುಲಗಳಿಗೆ ಹೋಗಿ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನು ಸಂಕಲ್ಪ ಮಾಡಿ ಪೂಜೆ ಮಾಡಿದರೆ ಬಹುಬೇಗ ಇಷ್ಟಾರ್ಥ ಈಡೇರುತ್ತದೆ. ಇದರ ಜೊತೆಗೆ ಗುರು ಮತ್ತು ತಾಯಿ ಲಕ್ಷ್ಮಿಯ ಅನುಗ್ರಹದಿಂದ ಮನೆ ಮತ್ತು ಕುಟುಂಬದ ಏಳಿಗೆಯಾಗಿ ಸರ್ವ ಪಾಪ ದೋಷಗಳು ನಿವಾರಣೆ ಆಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಮತ್ತು ಹೊಸ ಉಪಯುಕ್ತ ಮಾಹಿತಿಯಿಂದ ಯೊಂದಿಗೆ ನಿಮ್ಮ ನಿಮಗೆ ಭೇಟಿ ಆಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೋಡೋದಲ್ಲ, ಈ ಒಂದು ಗುರುಪುಷ್ಯಮಿ ಯೋಗದಿಂದ ಯಾವ ವಸ್ತುವನ್ನು ಖರೀದಿಸಿದರೆ ಒಳ್ಳೆಯದಾಗುತ್ತದೆ, ಯಾವ ವಸ್ತುವನ್ನು ಮನೆಗೆ ತರಬೇಕು ಮತ್ತು ಯಾವ ವಸ್ತುಗಳನ್ನು ದಾನ ಮಾಡಬೇಕು ಮತ್ತು ಯಾವ ದೇವರನ್ನು ಪೂಜೆ ಮಾಡಿದರೆ ಒಳಿತಾಗುತ್ತದೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಹಾಗಾಗಿ ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ಖಂಡಿತ ನಿಮಗೆ ಯಾವ ರೀತಿ ಪೂಜೆ ಮಾಡಬೇಕು, ಲಕ್ಷ್ಮೀ ಕುಬೇರರನ್ನು ಒಲಿಸ್ಕೊಳ್ಬೇಕು, ಈ ದಿನ ಲಕ್ಷ್ಮೀ ಕುಬೇರರ ಆಗಮನ ಆಗಬೇಕು ಅಂದರೆ ಯಾವ ಪೂಜೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಂಡಿರ್ತೀನಿ. ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನನ್ನ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ಅಥವಾ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಆ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.